ಆತ್ಮೀಯರೇ, ಎಲ್ರಿಗೂ ನಮಸ್ತೆ. ಸ್ಯಾಟ್ಸ್ನಲ್ಲಿ ಅಡ್ಮಿಷನ್ ಥ್ರೂ Promotion ಮಾಡ್ತಕ್ಕಂಥದ್ದು ಯಾವ ರೀತಿ ಅಂತ ಈ ವಿಡಿಯೋದಲ್ಲಿ ತಮಗೆ ತಿಳಿಸ್ಕೊಡೋಕ್ಕೆ ಇಷ್ಟಪಡ್ತೀನಿ. ಈಗಾಗಲೇ ಪ್ರಮೋಟ್ ಮಾಡಿದ್ದೀವಿ. ಪ್ರಮೋಟ್ ಅಂದರೆ ಪಾಸ್ ಅಂತ. ಪಾಸ್ ಆದ ನಂತರ ಮಕ್ಕಳನ್ನ ನಾವು ಮುಂದಿನ ತರಗತಿಗೆ ಒಂದು ಶೈಕ್ಷಣಿಕ ವರ್ಷದಿಂದ ಮತ್ತೊಂದು ಶೈಕ್ಷಣಿಕ ವರ್ಷಕ್ಕೆ ಹೇಗೆ ಕಳಿಸ್ತೀವಿ ಮಕ್ಕಳನ್ನ ಮುಂದಿನ ತರಗತಿಗೆ, ಅದೇ ರೀತಿ ಸ್ಯಾಟ್ಸ್ನಲ್ಲೂ ಸಹ ಅಡ್ಮಿಷನ್ ಥ್ರೂ ಪ್ರಮೋಷನನ್ನು ಮಾಡಬೇಕು. ಯಾವ ರೀತಿ ಅಡ್ಮಿಷನ್ ಥ್ರೂ Promotion ಮಾಡ್ತಕ್ಕಂಥದ್ದು, ಆನಂತರ ಅಡ್ಮಿಷನ್ ಥ್ರೂ Promotion ಮಾಡಿದ ನಂತರ ಕನ್ಫರ್ಮ್ ಮಾಡ್ಕೊಳೋದು ಅಂದರೆ 2024-25ನೇ ಸಾಲಿಗೆ ಮಕ್ಕಳು ಹೋಗಿದ್ದಾರೆ ಇಲ್ವಾ ಅನ್ನೋದು ಕನ್ಫರ್ಮ್ ಮಾಡ್ಕೊಳೋದು ಹೇಗೆ ಅನ್ನೋದನ್ನಷ್ಟು ಆ ವಿಚಾರವನ್ನು ಈ ವಿಡಿಯೋದಲ್ಲಿ ತಮಗೆ ತಿಳಿಸ್ಕೊಡೋಕೆ ಇಷ್ಟಪಡ್ತೀನಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಏನಾದ್ರು ವಿಚಾರ ಇದ್ದರೆ ಕಮೆಂಟ್ ಮಾಡಿ ಅಂತ ತಮ್ಮಲ್ಲಿ ಕೇಳ್ಕೊತೀನಿ. ಈಗ ಫಸ್ಟ್ ನಾವು ಸ್ಯಾಟ್ಸ್ನಲ್ಲಿ Promotion ಮಾಡಬೇಕು. ಈ ವರ್ಷದಲ್ಲಿ ಕಳೆದ ವರ್ಷದ ಅಂದರೆ 2023-24ನೇ ಸಾಲಿನ ಮಕ್ಕಳನ್ನ ಪ್ರಮೋಟ್ ಮಾಡಬೇಕು. ಪ್ರಮೋಟ್ ಮಾಡೋದಕ್ಕೆ ಸಂಬಂಧಪಟ್ಟಂತೆ ಒಂದು ಮೊದಲನೇ ಒಂದು ವಿಡಿಯೋನ ಮಾಡಿದ್ನಿ. ಆ ವಿಡಿಯೋದಲ್ಲಿ ಪ್ರಮೋಟ್ ಮಾಡ್ತಕ್ಕಂಥದ್ದು ಹೇಗೆ, ಪ್ರಮೋಟ್ ಅದು CC entry ಮಾಡಿಲ್ಲ ಅಂದರೆ, ಗ್ರೇಡ್ ಎಂಟ್ರಿ ಮಾಡಿಲ್ಲ, ಅಟೆಂಡೆನ್ಸ್ ಎಂಟ್ರಿ ಮಾಡಿಲ್ಲ ಅಂದರೆ ಯಾವ ರೀತಿ ಅಪ್ಡೇಟ್ ಮಾಡ್ಕೋಬೇಕು, ಹಾಗೆ ಪ್ರೋಗ್ರೆಸ್ ಕಾರ್ಡ್ಗೂ ಸಂಬಂಧಪಟ್ಟಂತೆ ಮೊದಲನೇ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಆ ವಿಡಿಯೋ ಲಿಂಕನ್ನು ನಾನು ಯೂಟ್ಯೂಬ್ ಕಮೆಂಟ್ ಬಾಕ್ಸಲ್ಲಿ ಹಾಗೆ ಶೇರ್ ಮಾಡಿದಾಗ ಅದ್ರ ಜೊತೆ ಲಿಂಕನ್ನು ತಮಗೆ ಕಳಿಸ್ತೀನಿ. ಆ ವಿಡಿಯೋನ ಫಸ್ಟ್ ನೋಡಿ, ಅನಂತರ ಇದನ್ನು ಮಾಡಬೇಕು. ಈ ವಿಡಿಯೋನ ನೋಡಿ ಅಡ್ಮಿಷನ್ ಥ್ರೂ ಪ್ರಮೋಷನನ್ನು ಮಾಡಬೇಕು. ಪ್ರಮೋಟ್ ಆದ ನಂತರ, ಪಾಸ್ ಆದ ನಂತರ ಮಕ್ಕಳನ್ನು ನಾವು ಅಡ್ಮಿಷನ್ ಥ್ರೂ ಪ್ರಮೋಷನ್ನ ಮಾಡ್ತಕ್ಕಂಥದ್ದು ಈ ವಿಧಾನದಲ್ಲಿ ನೀವು ನೋಡ್ತಾ ಇರೋ ಹಾಗೆ ಯಾವ ಆಪ್ಷನಲ್ಲಿ ಹೋಗ್ಬೇಕಂದ್ರೆ, so student management class 1 to 10 ಬರಬೇಕು. ಆನಂತರ ಅಡ್ಮಿಷನ್ ಡೀಟೇಲ್ಸಿಗೆ ಹೋಗಬೇಕು. ಆನಂತರ ಅಡ್ಮಿಷನ್ ಥ್ರೂ Promotion ಅಂತ ಈ ಆಪ್ಷನ್ ಸಿಗುತ್ತೆ, ಕೊನೆ ಆಪ್ಷನ್ನು. ಈ ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ ನಮಗೆ ಸರ್ಚ್ ಸ್ಟೂಡೆಂಟ್ಸ್ ಫಾರ್ ಅಡ್ಮಿಷನ್ ಅಂತ ಬರುತ್ತೆ. ಇಲ್ಲಿ ಸ್ಟ್ಯಾಂಡರ್ಡ್ನ ಸೆಲೆಕ್ಟ್ ಮಾಡ್ಕೋಬೇಕು. ಇಲ್ಲಿ ಕೊಟ್ಟಿದ್ದಾರೆ ಪ್ರೀವಿಯಸ್ ಸ್ಟ್ಯಾಂಡರ್ಡ್ ಅಂತ, ಇಲ್ಲಿ ಆಲ್ ಅಂತ ಇದೆ. ಇಲ್ಲಿ ಒಂದು ಕ್ಲಾಸನ್ನು ಸೆಲೆಕ್ಟ್ ಮಾಡ್ಕೋಬೇಕು, ಒಂದನೇ ಕ್ಲಾಸನ್ನು. ಆನಂತರ ಇಲ್ಲಿ ಅಕಾಡೆಮಿಕ್ ಇಯರು ಸೇಮ್ ಇರುತ್ತೆ, ಯಾವುದನ್ನು ಚೇಂಜ್ ಮಾಡೋ ಅಂಥದ್ದು ಅವಶ್ಯಕತೆ ಬರಲ್ಲ. ಇದನ್ನು ಸ್ಟ್ಯಾಂಡರ್ಡ್ನ ಸೆಲೆಕ್ಟ್ ಮಾಡ್ಕೊಂಡ ನಂತರ ಸರ್ಚ್ ಆಪ್ಷನ್ನ ಕೊಡಬೇಕು. ಸರ್ಚನ್ನು ಕೊಟ್ಟ ನಂತರ ನಾವು ಏನು ಪ್ರಮೋಟ್ ಮಾಡಿದ್ದೀವಿ ಕಳೆದ ವರ್ಷ 23-24ನೇ ಸಾಲಿನಲ್ಲಿ ಆ ಮಕ್ಕಳು ಇಲ್ಲಿ ಬರ್ತಾರೆ. ಇಲ್ಲಿ ಒಂದನೇ ಕ್ಲಾಸಲ್ಲಿ ಹೋದ ವರ್ಷ ಇದ್ದಂಥ ಮಕ್ಕಳನ್ನ ಇಲ್ಲಿ ಅಡ್ಮಿಟ್ ಟು ಅಂತ ತೋರಿಸುತ್ತೆ. ಅಂದರೆ ಕಳೆದ ವರ್ಷ ಒಂದನೇ ಕ್ಲಾಸ್ ಇದ್ದರು, ಈಗ ಅಡ್ಮಿಟ್ ಮಾಡಬೇಕಾಗಿರೋದು ಎರಡನೇ ಕ್ಲಾಸಿಗೆ ಅಂತ ತೋರಿಸುತ್ತೆ. ಇಲ್ಲಿ ಪ್ರತಿ ಮಗು ಮುಂದೆ ಲಾಸ್ಟ್ ಕಾಲಮಲ್ಲಿ ಅಡ್ಮಿಟ್ ಅಡ್ಮಿಟ್ ಅಂತ ಒಂದು ಬಾಕ್ಸನ್ನು ಕೊಟ್ಟಿದ್ದಾರೆ. ಇದ್ರ ಮೇಲೆ ಕ್ಲಿಕ್ ಮಾಡಿ ಪ್ರತಿ ಮಗುನು ಇಂಡಿವಿಜುವಲಿ ಇಲ್ಲಿ ಅಡ್ಮಿಟನ್ನು ಮಾಡಬೇಕು. ಮಗುವಿನ ಬಯೋಡೇಟಾ ಪೂರ್ತಿ ಓಪನ್ ಆಗುತ್ತೆ. ಈಗ ಒಂದು ಮಗುವುದು ಅಡ್ಮಿಟ್ ಈ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ತೀನಿ. ಕ್ಲಿಕ್ ಮಾಡಿದ ನಂತರ ನನಗೆ ಮಗುವಿನ ಬಯೋಡೇಟಾ ಇಷ್ಟು ಡೀಟೇಲ್ ಆಗಿ ಬರುತ್ತೆ. ಏನು ನಾವು ಫಾರಮ್ನ 8 ಒಂದನೇ ಕ್ಲಾಸ್ಗೆ ಅಡ್ಮಿಷನ್ ಮಾಡಬೇಕಾದ್ರೆ ಫಿಲ್ ಮಾಡಿದ್ದು ಅದಷ್ಟು ಡೀಟೇಲ್ಸ್ ಇಲ್ಲಿ ಬರುತ್ತೆ. ಇಲ್ಲಿ ಎಲ್ಲದನ್ನೂ ಅಪ್ಡೇಟ್ ಮಾಡಬೇಕಂತ ಏನಿಲ್ಲ, ಕೇವಲ ಬರೀ ಸೆಕ್ಷನ್ನು ಸೆಕ್ಷನನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಎ ಸೆಕ್ಷನನ್ನು ಸೆಲೆಕ್ಟ್ ಮಾಡ್ಕೋತೀವಿ. ಸಾಮಾನ್ಯ ಎಲ್ಲ ಸರ್ಕಾರಿ ಶಾಲೆಗಳಿಗಾದರೆ ಎ ಸೆಕ್ಷನ್ ಒಂದೇ ಇರುತ್ತೆ. ಇಂಗ್ಲೀಷ್ ಮೀಡಿಯಮ್ ಇರತಕ್ಕಂಥ ಪ್ರೈವೇಟ್ ಶಾಲೆಗಾದರೆ ಎ ಮತ್ತು ಬಿ ಸೆಕ್ಷನ್ನು ಇರುತ್ತೆ. ಇನ್ನು ಲ್ಯಾಂಗ್ವೇಜ್ ಗ್ರೂಪನ್ನು, ಎರಡನೇದಾಗಿ ಲ್ಯಾಂಗ್ವೇಜ್ ಗ್ರೂಪನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಲ್ಯಾಂಗ್ವೇಜ್ ಗ್ರೂಪ್ಗೆ ಸಂಬಂಧಪಟ್ಟಂತೆ 1 to 5ಗಾದರೆ ಇಲ್ಲಿ ಏನು ನೋಡ್ತಾ ಇದ್ದೀರಾ ನೀವು, ಇದನ್ನು ಲ್ಯಾಂಗ್ವೇಜ್ ಗ್ರೂಪನ್ನು ಕೊಡಬೇಕು. ಇದನ್ನು ತುಂಬ ಕೊಡಬೇಕು. ಟ್ರಬಲ್ ಯಾವಾಗ ಆಗುತ್ತೆ ಅಂದರೆ CC grade ಮುಂದಿನ ವರ್ಷಕ್ಕೆ CC grade entry ಮಾಡಬೇಕಾದ್ರೆ ಇದು ಲ್ಯಾಂಗ್ವೇಜ್ ಗ್ರೂಪ್ ಅಸೈನ್ ಮಾಡೋಕ್ಕೆ ಬರುತ್ತೆ ಏನಾರ ತಪ್ಪು ಕೊಟ್ಟರೆ. ಸೊ LPSಗಾದರೆ 1 to 5ಗಾದರೆ ಇದನ್ನು ಕೊಡಬೇಕು. 6, 7, 8, 9, 10ಕ್ಕಾದರೆ ಕನ್ನಡ, ಇಂಗ್ಲೀಷ್, ಹಿಂದಿ ಅಂತ ಒಂದು ಆಪ್ಷನ್ ಬರುತ್ತೆ, ಅದನ್ನು ಕೊಡಬೇಕು. ಇದು ಒಂದು ಇಂಪಾರ್ಟೆಂಟ್ ಎರಡನೇ ಅಂಶ ಕೊಡಬೇಕಾದಂಥದ್ದು. ಮೂರನೇದು ಏನಂತಂದರೆ ಇಲ್ಲೇನಾದರೂ ಕರೆಕ್ಷನ್ ಇದ್ದರೆ ಮಾಡ್ಬೋದು. ಸುಮಾರು ಕೊಟ್ಟಿದ್ದಾರೆ ಕರೆಕ್ಷನ್ಗೆಲ್ಲ ಡೀಟೇಲ್ ಇದೆ. ಕೆಲವೊಂದು ಕರೆಕ್ಷನ್ ಮಾಡೋಕ್ಕಾಗಲ್ಲ, ಮಗುವಿನ ಹೆಸರು, ತಂದೆ ಹೆಸರು ಇವೆಲ್ಲ ಅದನ್ನ ಒಂದು 5 ಅಂಶಗಳನ್ನ ಡೇಟ್ ಆಫ್ ಬರ್ತ್ ಮಾಡ್ಬೋದು, ಅಡ್ಮಿಷನ್ ಮಾಡ್ಬೋದು, ಜಾತಿ ಮಾಡ್ಬೋದು, ಇನ್ನಿತರೆ ಮಕ್ಕಳ ಸಂಪೂರ್ಣ ಡೀಟೇಲ್ಸ್ ಏನಿದೆ, ಬ್ಯಾಂಕ್ ಡೀಟೇಲ್ಸ್ ಮಾಡ್ಬೋದು, ಅಡ್ರೆಸ್ಸನ್ನು ಸಹ ಮತ್ತು ಅಡ್ಮಿಷನ್ ಡೇಟನ್ನು ಸಹ ಎಡಿಟನ್ನು ಮಾಡ್ಬೋದು. ಇಲ್ಲಿ ಏನು ಮಾಡಲಿಲ್ಲ ಅಂದರೆ ಇದು ಸ್ಟೂಡೆಂಟು ಕ್ಯಾಸ್ಟ್ ಸರ್ಟಿಫಿಕೇಟ್ ನಂಬರ್ ಕೇಳುತ್ತೆ. ಇಲ್ಲೇನು ಇಲ್ಲ ಅಂತ ಅಂದರೆ 00 ಕೊಡಿ. ಇದನ್ನು ಕೊಡ್ದಲ್ಲೇ ಕೆಲವು ಟೈಮ್ ತಾಣಲ್ಲ, ಹಾಗೆ ಟ್ರೈ ಮಾಡಿ ಕೊಡ್ದಲ್ಲೇ ಏನಾರು ಇಲ್ಲ ಅಂದರೆ ಇದ್ದರೆ RD number ಬರುತ್ತಲ್ಲ, ಅದನ್ನು ಎಂಟ್ರಿ ಮಾಡಿ ಸಬ್ಮಿಟನ್ನು ಕೊಡಿ. ಕೊನೆಯದಾಗಿ ಇಲ್ಲಿ ಸಬ್ಮಿಟ್ ಆಪ್ಷನ್ನ ಕೇಳುತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ಈ ಮಗು ಅಡ್ಮಿಟ್ ಆಗುತ್ತೆ, ಅಂದರೆ ಮುಂದಿನ ಕ್ಲಾಸಿಗೆ ಮಗು ಹೋಗುತ್ತೆ. ಸೊ ಇಲ್ಲೇನಾದರೂ ಅಡ್ಮಿಟ್ ಆಗಿಲ್ಲ, ರೆಡ್ ಬಾಕ್ಸಲ್ಲಿ ಹೀಗೆ ಉಳ್ಕಂತು, ಈ ರೀತಿ do you want to submit ಅಂತ ಕೇಳಲಿಲ್ಲ ಅಂತಂದರೆ ಯಾವುದೋ ಒಂದು ಬ್ಲಾಕ್ ಬಾಕ್ಸನ್ನು ಖಾಲಿ ಬಿಟ್ಟಿದ್ದೀವಿ ಅಂತ ಗಮನಿಸಿ, ಅಲ್ಲಿ ಇಂಡಿಕೇಟ್ ಮಾಡ್ತಾ ಇರುತ್ತೆ, ಅದನ್ನು ರೆಡಿ ಫಿಲ್ ಮಾಡಬೇಕು, ಸರಿ ಮಾಡಬೇಕು. ಆನಂತರ ಇದು ಈ ರೀತಿ ಬರುತ್ತೆ, do you want to submit ಅಂತ ಓಕೆ ಅಂತ ಕೊಟ್ಟರೆ ಈ ಮಗು ಈ ರೀತಿ ಬರುತ್ತೆ. ಮಗು ಡೀಟೇಲ್ ಬಂದು ಎನ್ರೋಲ್ಮೆಂಟ್ ನಂಬರ್ ಬರುತ್ತೆ, ಸಕ್ಸಸ್ಫುಲಿ ಎನ್ರೋಲ್ ಅಂತ ಬರುತ್ತೆ, ಎನ್ರೋಲ್ಡ್ ಅಂತ ಬರುತ್ತೆ. ಸೊ ಇದು ಒಂದು ಮಗುದು ನಮಗೆ ಈಗ ಆಗಿದ್ದು. ಇದೇ ರೀತಿ ಪ್ರತಿ ಮಕ್ಕಳನ್ನು ಸಹ ಇಲ್ಲಿ ಅಡ್ಮಿಷನ್ ಡೀಟೇಲ್ಸಿಗೆ ಹೋಗಿ, ಅಡ್ಮಿಷನ್ ಥ್ರೂ Promotion ಆಪ್ಷನ್ಗೆ ಹೋಗಿ ಕ್ಲಾಸನ್ನು ಸೆಲೆಕ್ಟ್ ಮಾಡ್ಕೊಂಡು ಒಂದನೇ ಕ್ಲಾಸ್ ಕ್ಲಾಸ್ ವೈಸ್ ಮಾಡ್ಕೊಂಡು ಹೋಗೋದು ಬೆಟರು. ಒಂದನೇ ಕ್ಲಾಸನ್ನು ಮಾಡಿದೆ ಸರ್ಚನ್ನು ಮಾಡಬೇಕು. ಸರ್ಚನ್ನು ಮಾಡಿದ ನಂತರ ಅಡ್ಮಿಟ್ ಆದಮೇಲೆ ಆ ಮಕ್ಕಳು ಇಲ್ಲಿಂದ ರಿಮೂವ್ ಆಗ್ತಾರೆ, ಇನ್ನೊಂದು ಮಗುನ ತಗೋಬೇಕು. ಇದೇ ರೀತಿ ಮಗು ಬಯೋಡೇಟಾ ಎಲ್ಲನೂ ಫಿಲ್ ಮಾಡಿ ಅಲ್ಲಿ ಸಬ್ಮಿಟ್ ಕೆಳಗಡೆ ಇರ್ತಕ್ಕಂಥ ಸಬ್ಮಿಟ್ ಆಪ್ಷನನ್ನು ಬಯೋಡೇಟಾನ ಚೆಕ್ ಮಾಡಿ ಕೆಲವೊಂದನ್ನು ಸೆಕ್ಷನ್ನು ಮತ್ತು ಲ್ಯಾಂಗ್ವೇಜ್ ಗ್ರೂಪನ್ನು ಕೊಟ್ಟು ಸಬ್ಮಿಟನ್ನು ಕೊಟ್ಟು ಹೋದರೆ ಆ ಮಗು ಇನ್ನಾಗುತ್ತೆ. ಈಗ 1ರಿಂದ 5ನೇ ತರಗತಿ ಅಥವಾ 1ರಿಂದ 7ನೇ ತರಗತಿ ಅಥವಾ 8, 9ನೇ ತರಗತಿ ಮಕ್ಕಳನ್ನ ನಾವು ಅಡ್ಮಿಟ್ ಮಾಡಿದ ನಂತರ ನಮಗೆ ಕನ್ಫರ್ಮ್ ಮಾಡ್ಕೊಳ್ಳಿಕ್ಕೆ ಇನ್ನೊಂದು ವಿಷಯ, 5ನೇ ತರಗತಿ 8, 5, 8 ಮತ್ತು 9ನೇ ತರಗತಿ ಮಕ್ಕಳದ್ದು CC ಗ್ರೇಡನ್ನು ಎಂಟ್ರಿ ಮಾಡೋಕ್ಕೆ ಆಪ್ಷನ್ ಬಿಟ್ಟಿಲ್ಲ, ಅದು ಸ್ವಲ್ಪ ಕೋರ್ಟ್ ವಿಚಾರದಲ್ಲಿ ಇರೋದ್ರಿಂದ. ಸೊ ಅದು ಎನೇಬಲ್ ಮಾಡಿಲ್ಲ, ಕ್ಲೋಸ್ ಇದೆ. ಗ್ರೇಡನ್ನು ಹಾಕೋಕ್ಕಾಗಲ್ಲ, ಪ್ರಮೋಟ್ನು ಮಾಡೋಕ್ಕಾಗಲ್ಲ, Promotion ಟು ಅಡ್ಮಿಷನ್ನು ಸಹ ಮಾಡೋಕ್ಕಾಗಲ್ಲ. ಇದನ್ನು ಬಿಟ್ಟು ಉಳಿದಂಥ ಕ್ಲಾಸನ್ನು ಎಲ್ಲ ಕ್ಲಾಸನ್ನು ಸಹ ನಾವು CC grade entry ಮಾಡ್ಕೋಬೋದು, ಪ್ರಮೋಟ್ ಮಾಡ್ಬೋದು, Promotion ಥ್ರೂ ಅಡ್ಮಿಟನ್ನು ಸಹ ಮಾಡ್ಬೋದು. ಇಷ್ಟೊಂದು ಕೆಲಸವನ್ನು ಮಾಡ್ಬೋದು. ಈಗ ನಾವು ಇದನ್ನು ಹೇಳ್ತಾ ಇದ್ದೆ, ಅಡ್ಮಿಷನ್ ಥ್ರೂ Promotion ಆದ ನಂತರ ಎರಡು ಮಕ್ಕಳನ್ನ ನಾನು ಸದ್ಯಕ್ಕೆ ಎಕ್ಸಾಂಪಲ್ ಮಾಡಿದ್ದೀನಿ. ಮಾಡಿದ ನಂತರ ನಮಗೆ ಮುಂದಿನ ವರ್ಷಕ್ಕೆ ಅವರು 2024-25ನೇ ಸಾಲಿಗೆ ಹೋಗಿದ್ದಾರೆ ಇಲ್ವಾ ಅಥವಾ ಮುಂದಿನ ಕ್ಲಾಸ್ಗೆ ಹೋಗಿದ್ದಾರೆ ಇಲ್ವಾ ಅಂತ ಚೆಕ್ ಮಾಡೋಕೆ ನಾವು ಡ್ಯಾಶ್ ಬೋರ್ಡಿಗೆ ಹೋದರೆ ನಮಗೆ ಇಲ್ಲಿ ಸದ್ಯಕ್ಕೆ ಇದು ಅಪ್ಡೇಟ್ ಆಗಿರಲ್ಲ, ಸ್ವಲ್ಪ ಒಂದು 10-15 ದಿವಸ ತೆಗೆದುಕೊಳ್ಳುತ್ತೆ ಈ ಡ್ಯಾಶ್ ಬೋರ್ಡ್ ಅಪ್ಡೇಟ್ ಆಗೋಕ್ಕೆ. ಸೊ ಎಲ್ಲ ಅದಕ್ಕೆ ರೀಸೆಂಟಾಗಿ ಚೆಕ್ ಮಾಡಬೇಕು ಅಂದ್ರೆ ನಾವು ಚೆಕ್ ಲಿಸ್ಟ್ಗೆ ಹೋಗಬೇಕು. ಚೆಕ್ ಲಿಸ್ಟ್ಗೆ ಹೋಗಬೇಕು ಅಂದರೆ ರಿಪೋರ್ಟ್ಸಿಗೆ ಹೋಗಿ, ಸ್ಟೂಡೆಂಟ್ಸ್ ರಿಪೋರ್ಟ್ಸಿಗೆ ಹೋಗಿ, ಇಲ್ಲಿ ಸ್ಟೂಡೆಂಟ್ ಚೆಕ್ ಲಿಸ್ಟ್ ಅಂತ ಇದೆ. ಇದರಲ್ಲಿ ಹೋದರೆ ನಾವು ಪಕ್ಕಾ ಅಪ್ಡೇಟ್ ಆಗಿರುತ್ತೆ. ಇದು ಈಗ ಮಾಡಿದ್ದು ಈಗಲೇ ಅಪ್ಡೇಟ್ ಆಗುತ್ತೆ. ಎಷ್ಟು ಮಕ್ಕಳು ಇದಾಗಿ ಇನ್ನು ಈ 2024-25ನೇ ಸಾಲಿಗೆ ಎಷ್ಟು ಮಕ್ಕಳು ಇದ್ದಾರೆ ಅನ್ನೋದನ್ನು ನಾವಿಲ್ಲಿ ನೋಡ್ಕೋಬೋದು. ಚೆಕ್ ಲಿಸ್ಟಲ್ಲಿ ಏನಿಲ್ಲ, ಸರ್ಚ್ ಆಪ್ಷನ್ ಇದೆ, ಸರ್ಚ್ ಒಂದು ಕೊಡಬೇಕಷ್ಟೆ. ಸರ್ಚ್ ಕೊಟ್ಟರೆ ಇದು PDF ನಮಗೆ ಈ ರೀತಿ ಡೌನ್ಲೋಡಿಗೆ ಕೇಳುತ್ತೆ. ಡೌನ್ಲೋಡ್ ಕೊಡಿ. ಡೌನ್ಲೋಡ್ ಕೊಟ್ಟ ನಂತರ ವ್ಯೂವರಲ್ಲಿ ಯಾವುದಾದ್ರೂ PDF ವ್ಯೂವರಲ್ಲಿ ಇದು ಓಪನ್ ಆಗುತ್ತೆ. ಎರಡೇ ಮಕ್ಳದ್ದು ಮಾಡಿದ್ದೀನಿ, ಹಾಗಾಗಿ ಎರಡು ಮಕ್ಕಳು ಮಾತ್ರ ಇಲ್ಲಿ ಶೋ ಆಗ್ತಾ ಇದೆ. ಮಾಡಿದಂಥ ಮಕ್ಕಳದ್ದು ಡೀಟೇಲ್ ಇಲ್ಲಿದೆ. ಅಂದರೆ ಈ ಇಷ್ಟು ಮಕ್ಕಳು ಇಲ್ಲಿ ಕ್ಲಾಸನ್ನು ನೋಡ್ಕೋಬೋದು ನಾವು. ಎರಡನೇ ಕ್ಲಾಸ್, ಒಂದನೇ ಕ್ಲಾಸಲ್ಲಿ ಇದ್ದಾರಂಥ ಇಬ್ಬರು ಮಕ್ಕಳು ಎರಡನೇ ಕ್ಲಾಸಿಗೆ ಬಂದಿದ್ದಾರೆ 2024-25ನೇ ಸಾಲಿಗೆ ಕನ್ಫರ್ಮ್ ಆಯಿತು. ಓಕೆ, ಈ ರೀತಿಯಾಗಿ ಮಕ್ಕಳ ಒಂದು ಬಯೋಡೇಟಾವನ್ನು ಅಪ್ಡೇಟ್ Promotion ಟು ಅಡ್ಮಿಷನನ್ನು ಮಾಡ್ತಕ್ಕಂಥ ವಿಧಾನವನ್ನು ಹೇಳಿದೆ. ಮತ್ತೊಂದು ಬೇರೆ ವಿಷಯದೊಂದಿಗೆ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಈ ಒಂದು ವಿಡಿಯೋನ ನೋಡೋಕ್ಕೆ ಧನ್ಯವಾದಗಳು. ಶೇರ್ ಮಾಡಿ ಅಂತ ಕೇಳ್ಕೊಂತ thank you, thank you.